ಇಲ್ಲ, ಅನ್ನದೈತೆ.
ಇಲ್ಲ, ಅನ್ನದೈತೆ. ಮತ್ತೆ ಅಂದ್ರ ಒಂದ್ ಓಂ ಶಾಂತಿ ಆಗ್ಬಿಡು.
ವಿಡಿಯೋ ಚಾಲು ಬಿಡ ನಿರ್ಪತಿ.
ಇಟ್ಟಿನ.
ಇತ್ತತ್ತ ಬಾ, ಮುಂದತ್ತ ಬಾ. ನಾವು ಕಾಣ್ಬೇಕದ್ರಾಗ.
ಇನ್ನೊಂದ್ ಸ್ವಲ್ಪ ಮುಂದೆ ಬಾ, ಆರಾಮ್ ಸಿರಿ ಬಾ, ಬೇಕಾದ ಸೆನಕ್ ಬಾ. ಮತ್ತೆ ನೀ ಬಿದ್ದಿ ಅಂತೀನಿ ನಾನು ಸೊಕಸ.
ಹ್ಞೂ.
ಇತ್ತತ್ತ ಬಾ ಮುಂದ.
ಇನ್ನೊಂದ್ ಸ್ವಲ್ಪ ಏನಾರ ಅಣ್ಣ, ಒಂದ್ ಎರಡು ಏನಾರ ಅಣ್ಣ.
ಹಾ. ಇವತ್ತು
ಅಷ್ಟ್ರು ಬರೋಕ್ ನೋಡ.
ಭಾರತ ಸಂವಿಧಾನ ದಿನಾಚರಣೆಯ 25ನೇ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಅಂಗೀಕರಿಸಿದಂಥ ಇವತ್ತಿನ ದಿವಸ ಭಾರತದಲ್ಲಿ ಸಂವಿಧಾನವನ್ನು ದಿನಾಚರಣೆಯನ್ನಾಗಿ ವಾರ್ಷಿಕೋತ್ಸವ ನವೆಂಬರ್ 26ರಂದು ಆಚರಣೆ ಮಾಡುತ್ತಾ ಬಂದಿದ್ದು, ಅದು 1947ರಲ್ಲಿ ಭಾರತದ ಸಂವಿಧಾನ ಸಭೆಯ ಔಪಚಾರಿಕವಾಗಿ ಸಂವಿಧಾನವನ್ನು ಅಂಗೀಕರಿಸಿ ನಿರ್ಣಯ ಕ್ಷಣವನ್ನು ನೆನಪಿಸುವಂತ ಇವತ್ತು ದಿನಮಾನ.
ಇನ್ನೊಂದ್ ಸ್ವಲ್ಪ.
ಇವತ್ತು ಯಾವ ರೀತಿಯಿಂದ ಅಂತಂದ್ರ, ನಮ್ಮ ಗೊರಬಾಳ ಗ್ರಾಮ ಪಂಚಾಯಿತಿಯ ನರೇಗಾ ಯೋಜನೆಯ ಕೂಲಿ ಕಾರ್ಮಿಕರ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಯೋಜನೆಯಾದಂಥ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಇವತ್ತು ನಾವು 6ನೇ ದಿವಸದ ಕೂಲಿ ಕಾರ್ಮಿಕರ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದಿನಾಚರಣೆ ಅಂಗವಾಗಿ ನಾವು ಎಲ್ಲ ಕೂಲಿ ಕಾರ್ಮಿಕರು ಮತ್ತು ಅಂಬೇಡ್ಕರ್ ಅನುಯಾಯಿಗಳು ಈ ಒಂದು ಆಚರಣೆಯನ್ನ ನಾವು ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇವತ್ತು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸುತ್ತೇವೆಂದು ಈ ಮೂಲಕ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತಾ, ಮತ್ತು ನಮ್ಮ ಕಾರ್ಮಿಕರ ಹಿತಾಸಕ್ತಿಯನ್ನು ಮತ್ತು ಅವರು ಸಂವಿಧಾನ ಪ್ರಪ್ರಥಮವಾಗಿ ಕಾನೂನು ಸಚಿವರಾಗಿದ್ದರು, ಕೇಂದ್ರದ ಕಾನೂನು ಮಂತ್ರಿಯಾಗಿದ್ದರು. ಅದು ತದನಂತರ ಜವಾಹರ್ಲಾಲ್ ನೆಹರು ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು ಪ್ರಪ್ರಥಮವಾಗಿ. ಮತ್ತು ಇವರ ಅನುಯಾಯಿಗಳಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಅಂದಿನ ಪ್ರಥಮವಾಗಿ ಕೂಲಿ ಕಾರ್ಮಿಕರ ಸಚಿವರಾಗಿರ್ತಕ್ಕಂಥವ್ರು. ಆ ಮಹಾನ್ ವ್ಯಕ್ತಿಗಳನ್ನು ನಾವು ಇವತ್ತು ದಿನಮಾನಗಳಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲ ಕೂಲಿ ಕಾರ್ಮಿಕರು ಮತ್ತು ಅಂಬೇಡ್ಕರ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಾವು ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ವಿಶೇಷತೆಯನ್ನು ಆಚರಿಸುತ್ತೇವೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.